ಸರ್, ಇದು ಬಂದು ಚೌಳಿ ಪ್ರಯೋಗ ಜಾಸ್ತಿ, ಚೌಳಿ ಪ್ರಯೋಗ.
ನನ್ನನ್ನು ಯಾರು ನಂಬಿಟ್ಟು ಬರ್ತಾರೆ ಅವ್ರಿಗೆ ಮಾತ್ರ ಇಲ್ಲಿ ಜಾಗ.
ಸ್ನೇಹಿತರೆ ನಮಸ್ಕಾರ, ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಅಂದುಕೊಂಡ ಕೆಲಸಗಳು ಆಗುತ್ತಿಲ್ಲ, ಕೆಲಸಕ್ಕೆ ಹೋಗಲು ನಿಮಗೆ ಆಗುತ್ತಿಲ್ಲ ಹಾಗಿದ್ದಲ್ಲಿ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ನೀವೇ ಸ್ವತಃ ಈ ತ್ರಿಶ್ ತ್ರಿಶೂಲದ ಮೂಲಕ ಅಮ್ಮನವರ ಪವಾಡ ನಿಮಗೆ ಗೊತ್ತಾಗುತ್ತದೆ. ನಿಮಗೇನಾದರೂ ಕ್ಷುದ್ರ ಪ್ರಯೋಗ, ಗಾಳಿ ಸಮಸ್ಯೆ ಇದ್ದಲ್ಲಿ ನಿಮಗೆ ಈ ತ್ರಿಶೂಲದ ಮೂಲಕ ಪರಿಹಾರ ಕಂಡುಕೊಳ್ಳುತ್ತೀರಾ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಎಂದು ಸ್ವತಃ ಭಕ್ತಾದಿಗಳೇ ಅವರ ಕೈಯಿಂದ ಅಮ್ಮನವರಿಗೆ ಅಭಿಷೇಕ ಮಾಡುವ ಒಂದು ವ್ಯವಸ್ಥೆ ಇಲ್ಲಿ ಕಲ್ಪಿಸಲಾಗಿದೆ. ಈ ದೇವಸ್ಥಾನ ಇರುವುದು ಎಲ್ಲೆಂದರೆ ಭಕ್ತರಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ನೂರಾರು ಜನ ಭಕ್ತರು ಬಂದು ಅವರ ಕಷ್ಟಗಳಿಗೆ ಒಂದು ಪರಿಹಾರ ಕಂಡುಕೊಂಡು ಹೋಗ್ತಾ ಇದ್ದಾರೆ. ಭಾನುವಾರ, ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾದ ಪೂಜೆ ಮತ್ತು ಅಲಂಕಾರ ಇರುತ್ತೆ. ದೂರದಿಂದ ಬರುವ ಭಕ್ತರಿಗೆ ಇಲ್ಲಿ ಉಳಿದುಕೊಳ್ಳಲು ಜಾಗ ಇರುತ್ತೆ. ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಕಲ್ಪಿಸಲಾಗಿರುತ್ತದೆ. ಅಮ್ಮನವರಿಗೆ ಸ್ವತಃ ತಮ್ಮ ಕೈಯಿಂದ ಅಭಿಷೇಕ ಮಾಡುವಂತಹ ಒಂದು ಅದೃಷ್ಟ ಯಾರಿಗೂ ಸಿಗಲ್ಲ. ಯಾವ ದೇವಸ್ಥಾನದಲ್ಲೂ ಆ ಥರ ಫೆಸಿಲಿಟಿ ಸಿಗಲ್ಲ. ಬಟ್ ಇಲ್ಲಿ ಅಮ್ಮನವ್ರಿಗೆ ತಾವೇ ತಮ್ಮ ಕೈಗಳಿಂದ ಅಮ್ಮನವ್ರಿಗೆ ಅಭಿಷೇಕ ಮಾಡುವ ಒಂದು ಅದೃಷ್ಟ ನಮಗೆ ಕಲ್ಪಿಸಲಾಗಿದೆ. ಇಲ್ಲಿ ಯಾರಿಗಾದರೂ ತುಂಬ ಸಮಸ್ಯೆ ಇದ್ದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ. ನಿಮಗೆ ತ್ರಿಶೂಲದ ಮೂಲಕ ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರ ಸಿಗುತ್ತೆ. ಯಾಕಂದರೆ ನಾವು ಇಲ್ಲಿ ನಮ್ಮ ಕಣ್ಣಾರ ನೋಡ್ತಾ ಇದ್ದೀವಿ, ಅನೇಕ ಜನ ಭಕ್ತರು ಬಂದು ಅವ್ರ ಕಷ್ಟಗಳಿಗೆ ಸ್ವತಃ ಅವರೇ ತ್ರಿಶೂಲದ ಮೂಲಕ ಪರಿಹಾರ ಕಂಡ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಹೇಳೋದಿಷ್ಟೇ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ನಂಬಬೇಕು ಫಸ್ಟು. ದೇವ್ರನ್ನ ನಂಬಿಟ್ಟು ನಾವು ಅವ್ರ ಮೇಲೆ ಭಾರ ಹಾಕ್ಬಿಟ್ಟು ಮುಂದೆ ಹೋದರೆ ಅಮ್ಮನವರು ನಮಗೆ ದಾರಿ ತೋರಿಸೇ ತೋರಿಸ್ತಾರೆ. ಇಲ್ಲಿಗೆ ಡೈಲಿ ನೂರಕ್ಕಿಂತ ಹೆಚ್ಚು ಜನ ಭಕ್ತರು ಬಂದು ಅಮ್ಮನವರು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಇಲ್ಲಿ ಶಕ್ತಿ ಇರೋದ್ರಿಂದನೇ ಭಕ್ತಾದಿಗಳು ಬಂದು ಇಲ್ಲಿ ಅಮ್ಮನವರ ಒಂದು ಸೇವೆ ಮಾಡ್ತಾ ಇರೋದು. ಸೊ ನಿಮಗೂ ಹೇಳೋದಿಷ್ಟೇ, ಅಮ್ಮನವ್ರು ನಂಬಿ ನಂಬಿಟ್ಟು ದೇವಸ್ಥಾನಕ್ಕೆ ಬನ್ನಿ, ನಿಮಗೆ ಅಮ್ಮ ಒಳ್ಳೇದು ಮಾಡ್ತಾರೆ.
ಇಲ್ಲಿಗೆ ಬಂದಿರುವಂತಹ ಭಕ್ತರು ಅಮ್ಮನವರ ಪವಾಡದ ಬಗ್ಗೆ ಏನಂತ ಹೇಳ್ತಾರೆ ಕೇಳಿ ತಿಳಿಯೋಣ ಬನ್ನಿ. ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಅವ್ರಿಗೆ ಗೊತ್ತಿಲ್ಲದೇ ಕಷ್ಟದಲ್ಲೇ ಮುಳುಗ್ತಾ ಇರ್ತಾರೆ. ಆ ಆ ಥರ ಇರೋರಿಗೆ ಹೆಲ್ಪ್ ಆಗಲಿ. ಕಷ್ಟದಲ್ಲಿ ಇರೋರಿಗೆ ಅಟ್ಲೀಸ್ಟ್ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಒಂದು ನಾವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ಲರಿಗೂ ತಲುಪೋ ಮುಖಾಂತರ. ಮೇಡಮ್ ನಮಸ್ತೆ,
ನಮಸ್ತೆ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರು ಮೇಡಮ್?
ಕಾವೇರಿ.
ಅಮೂಲ್ಯ.
ಮೇಡಮ್ ಎಲ್ಲಿಂದ ಬರ್ತಾ ಇರೋದು?
ಸುಮ್ನಳ್ಳಿಯಿಂದ ನಾವು ಬರ್ತಿರೋದು.
ಬೆಂಗಳೂರಾ?
ಹಾಂ, ಬೆಂಗಳೂರು.
ಎಷ್ಟು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಮ್ಮ ಇಲ್ಲಿಗೆ?
ಮೇಡಮ್
ನಾವು ಎಂಟು ಒಂಬತ್ತು ತಿಂಗಳಾಯ್ತು ಬಂದು. ಏನಂದರೆ ನಮ್ಮ ಡ್ಯಾಡಿಗೆ ಗಾಳಿ ಥರ ಏನೋ ಬಂದಿತ್ತು. ಬಂದಿದ್ದರೆ ನಾವು ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಹೋಗಿದ್ರೆ ಅದು ಎಲ್ಲೂ ಚೆನ್ನಾಗಾಗಿಲ್ಲ. ಬರೀ ದುಡ್ಡು ಕೇಳೋದೇ ಒಂಬತ್ತೆಂಟು ಸಾವಿರ ಹಂಗೆ ಕೇಳ್ತಾನೆ ಇರ್ತಿದ್ರು. ಮತ್ತು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಯಾರೋ ಒಂದು ಅಣ್ಣ ಹೇಳಿದ್ರು, ಹಿಂಗೆ ಎಲ್ಲಿಗೋದ್ರೆ ಹಿಂಗೆ ಚೆನ್ನಾಗಾಗುತ್ತೆ ಅಂತ ಕೇಳಿದ್ರು. ನಾವು ಈ ದೇವಸ್ಥಾನ ತೋರಿಸಿದ್ರು, ಈ ಕಾಳಿಯಮ್ಮ ದೇವಸ್ಥಾನ ಹೊಸಕೋಟೆ ಭಕ್ತರಹಳ್ಳಿ ಅಂತ ಕೇಳಿದ್ರು. ಅಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಿದ ತಕ್ಷಣ ಬರೀ ಎಂಟು ಒಂದು ಒಂದು ಅವರಕ್ಕೆ ಫಿನಿಶ್ ಆಯಿತು. ಎಂಟು ಗಂಟೆಗೆ ಬಂದಿದ್ದೀವಿ, ಒಂದು ಅವರಕ್ಕೆ ಫಿನಿಶ್ ಆಯಿತು.
ನಿಮ್ಮ ತಂದೆಗೆ ಇದ್ದಂಥ ಸಮಸ್ಯೆ ಬಗೆಹರಿತಮ್ಮ?
ಹಾಂ, ಫಿನಿಶ್ ಆಯಿತು.
ಗಾಳಿ ಸಮಸ್ಯೆನಾ?
ಗಾಳಿ ಸಮಸ್ಯೆ ಬರೀ ಒಂದು ಅವರಲ್ಲೇ ಫಿನಿಶ್ ಆಗಿರೋದು.
ಓಕೆ, ಈಗ ಅವರು ಫುಲ್ಲು ಚೆನ್ನಾಗಿದ್ದಾರೆ.
ಹಾಂ, ಇವಾಗ ಚೆನ್ನಾಗವ್ರೆ. ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಇಲ್ಲಿ ಬರೋ ಏನು ಪ್ರಾಬ್ಲಮ್ ಇಲ್ವಾ?
ನಾವು ಬರ್ತಾನೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಾನೆ ಇರ್ತೀವಿ.
ಬಂದಿದ್ದೀರಮ್ಮ ನಿಮ್ಮ ತಾಯಿ ತಂದೆ ಇವತ್ತು?
ಬಂದವ್ರೆ.
ಓಕೆ.
ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಾನೆ ಇರ್ತೀವಿ, ಚೆನ್ನಾಗಾಗುತ್ತೆ.
ಮತ್ತು
ಅಮ್ಮ ನಿಮ್ಮ ಹೆಸರು?
ಅಮೂಲ್ಯ,
ಎಲ್ಲಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿಂದ.
ಬೆಂಗಳೂರಿಂದ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಿಮಗೆ ಏನು ಒಳ್ಳೇದಾಯ್ತಮ್ಮ?
ಒಳ್ಳೇದೇ ಆಯಿತು. ನಮ್ಮ ಮನೇಲೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ದುಡ್ಡೆಲ್ಲ ನಿಲ್ತಾ ಇರಲಿಲ್ಲ, ನಮ್ಮ ಅಪ್ಪಂಗೂ ಹುಷಾರಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು ಅವರ್ಗೆ ಒಳ್ಳೇದಾಯಿತು.
ಈ ಕ್ಷೇತ್ರ ಇದೆ ಅಂತ ಯಾರು ಹೇಳಿದ್ರಮ್ಮ? ಯೂಟ್ಯೂಬ್ ನೋಡ್ಕೊಂಬಂದ್ರೆ ಅಥವಾ ಬೇರೆ ಏನಾದರೂ ಯಾರಾದರೂ ಹೇಳಿದ್ರಾ?
ಇವರೇ ತೋರಿಸಿದ್ದು,
ನಾವೇ
ನೀವೇ ತೋರಿಸಿದ್ರಾ ಇವರಿಗೆ?
ರಿಲೇಷನ್ನೇ, ಅವ್ರು ತೋರಿಸಿದ್ದಕ್ಕೆ ಬಂದಿದ್ದು.
ಓಕೆ, ಇವ್ರ ಮುಖಾಂತರ ನೀವು ಬಂದಿದ್ದಾ?
ಹಾಂ, ಒಳ್ಳೇದಾಯಿತು, ಇವಾಗ ಚೆನ್ನಾಗೇ ಇದ್ದೀವಿ.
ಒಳ್ಳೇದಾಯ್ತಮ್ಮ?